ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 2022 ಮಾರ್ಚಿ ಮತ್ತು ಜೂನ್ನಲ್ಲಿ ನಡೆದಂತಹ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಂತಹ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಸಂಬಂಧೀಕರಣ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. 2022 ಮಾರ್ಚಿ ಪ್ರಶ್ನೆ ಪತ್ರಿಕೆಯ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 1. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಲೋಪಸಂಧಿ, ಬಿ ಆಗಮಸಂಧಿ, ಸಿ ಆದೇಶ ಸಂಧಿ, ಡಿ ಗುಣಸಂಧಿ. ಸರಿಯಾದ ಉತ್ತರ ಯಾವುದು? ಸಿ ಆದೇಶ ಸಂಧಿ. ಪ್ರಶ್ನೆ ಸಂಖ್ಯೆ 2. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಆಯ್ಕೆ ಎ ಉದ್ಧರಣ ಚಿಹ್ನೆ, ಬಿ ಆವರಣ ಚಿಹ್ನೆ, ಸಿ ವಾಕ್ಯವೇಷ್ಟನ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಯಾವುದು? ಎ ಉದ್ಧರಣ ಚಿಹ್ನೆ. ಪ್ರಶ್ನೆ ಸಂಖ್ಯೆ 3. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ ಸಮಾಸ, ಬಿ ದ್ವಿಗು ಸಮಾಸ, ಸಿ ಅಂಶಿ ಸಮಾಸ, ಡಿ ಕ್ರಿಯಾ ಸಮಾಸ. ಸರಿಯಾದ ಉತ್ತರ ಯಾವುದು? ಎ ತತ್ಪುರುಷ ಸಮಾಸ. ಪ್ರಶ್ನೆ ಸಂಖ್ಯೆ 4. ಸಾವಿತ್ರಿಯಲ್ಲಿ ಪದದಲ್ಲಿರುವ ವಿಭಕ್ತಿಯ ಹೆಸರು. ಆಯ್ಕೆ ಎ ಪ್ರಥಮ, ಬಿ ದ್ವಿತೀಯ, ಸಿ ತೃತೀಯ, ಡಿ ಸಪ್ತಮಿ. ಸರಿಯಾದ ಉತ್ತರ ಯಾವುದು? ಡಿ ಸಪ್ತಮಿ. ಪ್ರಶ್ನೆ ಸಂಖ್ಯೆ 5. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಆಯ್ಕೆ ಎ 2, ಬಿ 5, ಸಿ 6, ಡಿ 7. ಸರಿಯಾದ ಉತ್ತರ ಯಾವುದು? ಬಿ 5. ಪ್ರಶ್ನೆ ಸಂಖ್ಯೆ 6. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು? ಆಯ್ಕೆ ಎ ಸಾಮಾನ್ಯ ವಾಕ್ಯ, ಬಿ ಮಿಶ್ರವಾಕ್ಯ, ಸಿ ಪ್ರಶ್ನಾರ್ಥಕ ವಾಕ್ಯ, ಡಿ ಸಂಯೋಜಿತ ವಾಕ್ಯ. ಸರಿಯಾದ ಉತ್ತರ ಯಾವುದು? ಡಿ ಸಂಯೋಜಿತ ವಾಕ್ಯ. ಸಂಬಂಧೀಕರಣ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 7. ಮಕ್ಕಳು ಮರಿ ಜೋಡು ನುಡಿ, ಓಡಿ ಓಡಿ ದ್ವಿರುಕ್ತಿ. ಪ್ರಶ್ನೆ ಸಂಖ್ಯೆ 8. ವರ್ಷ ವರುಷ, ಕಾರ್ಯ ಕಜ್ಜ. ಪ್ರಶ್ನೆ ಸಂಖ್ಯೆ 9. ತಿನ್ನುತ್ತೇವೆ ವರ್ತಮಾನ ಕಾಲ, ತಿನ್ನುವೆನು ಭವಿಷ್ಯತ್ ಕಾಲ. ಪ್ರಶ್ನೆ ಸಂಖ್ಯೆ 10. ಮಾಡಲಿ ವಿಧ್ಯರ್ಥಕ, ಮಾಡಿಯಾರು ಸಂಭವನಾರ್ಥಕ. 2022 ಜೂನ್ ಪತ್ರಿಕೆಯಲ್ಲಿನ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 1. ಒಂದು ಅಭಿಪ್ರಾಯ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಆಯ್ಕೆ ಎ ಉದ್ಧರಣ ಚಿಹ್ನೆ, ಬಿ ವಿವರಣೆ ಚಿಹ್ನೆ, ಸಿ ವಾಕ್ಯವೇಷ್ಟನ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಯಾವುದು? ಬಿ ವಿವರಣೆ ಚಿಹ್ನೆ.
ಪ್ರಶ್ನೆ ಸಂಖ್ಯೆ 2, ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ, ಬಿ ದ್ವಿಗು, ಸಿ ಅಂಶಿ, ಡಿ ಕ್ರಿಯಾ. ಸರಿಯಾದ ಉತ್ತರ ಯಾವುದು? ಎ ತತ್ಪುರುಷ. ಪ್ರಶ್ನೆ ಸಂಖ್ಯೆ 3, ತೃತೀಯ ವಿಭಕ್ತಿಯ ಕಾರಕಾರ್ಥ. ಆಯ್ಕೆ ಎ ಸಂಪ್ರದಾನ, ಬಿ ಅಪಾದಾನ, ಸಿ ಕರ್ಮಾರ್ಥ, ಡಿ ಕರಣಾರ್ಥ. ಸರಿಯಾದ ಉತ್ತರ ಯಾವುದು? ಡಿ ಕರಣಾರ್ಥ. ಪ್ರಶ್ನೆ ಸಂಖ್ಯೆ 4, ಬೇಗನೆ ಪದವು ಈ ಅವ್ಯಯಕ್ಕೆ ಸೇರಿದೆ. ಆಯ್ಕೆ ಎ ಅನುಕರಣಾವ್ಯಯ, ಬಿ ಭಾವಸೂಚಕ, ಸಿ ಕ್ರಿಯಾರ್ಥಕ, ಡಿ ಸಾಮಾನ್ಯಾರ್ಥಕ. ಸರಿಯಾದ ಉತ್ತರ ಯಾವುದು? ಡಿ ಸಾಮಾನ್ಯಾರ್ಥಕ. ಪ್ರಶ್ನೆ ಸಂಖ್ಯೆ 5, ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಆಯ್ಕೆ ಎ 6, ಬಿ 9, ಸಿ 13, ಡಿ 25. ಸರಿಯಾದ ಉತ್ತರ ಯಾವುದು? ಬಿ 9. ಪ್ರಶ್ನೆ ಸಂಖ್ಯೆ 6, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂತಹ ವಾಕ್ಯವನ್ನು ಆಯ್ಕೆ ಎ ಸಾಮಾನ್ಯ ವಾಕ್ಯ, ಬಿ ಮಿಶ್ರವಾಕ್ಯ, ಸಿ ಪ್ರಶ್ನಾರ್ಥಕ ವಾಕ್ಯ, ಡಿ ಸಂಯೋಜಿತ ವಾಕ್ಯ. ಸರಿಯಾದ ಉತ್ತರ ಯಾವುದು? ಬಿ ಮಿಶ್ರ ವಾಕ್ಯ. ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 7, ಪಟ್ಟಬಯಲು ದ್ವಿರುಕ್ತಿ, ಹುಳು ಉಪ್ಪಡಿ ಜೋಡುನುಡಿ. ಪ್ರಶ್ನೆ ಸಂಖ್ಯೆ 8, ಶರತ್ಚಂದ್ರ ಶ್ಚುತ್ವಸಂಧಿ, ದಿಗಂತ ಜಸ್ತ್ವಸಂಧಿ. ಪ್ರಶ್ನೆ ಸಂಖ್ಯೆ 9, ಮಲಗು ಅಕರ್ಮಕ ಧಾತು, ಕೊಡು ಸಕರ್ಮಕ ಧಾತು. ಪ್ರಶ್ನೆ ಸಂಖ್ಯೆ 10, ವಂದ್ಯ ಬಂಜೆ, ಕುಠಾರ ಕೊಡಲಿ. ಈ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟೋ ಬಹು ಆಯ್ಕೆಯ ಪ್ರಶ್ನೆಗಳು, ಸಂಬಂಧೀಕರಣ ಪ್ರಶ್ನೆಗಳು ಪುನರಾವರ್ತನೆಯಾಗಿದೆ. ಹಾಗಾಗಿ ಇದನ್ನು ಕೇಳಿ ಇದರ ಸದುಪಯೋಗವನ್ನು ಪಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.